ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ವಾರ್ಡ್ನಲ್ಲಿರುವ "ಸುವರ್ಣ ಕರ್ನಾಟಕ ಕಟ್ಟಡ ಕಾರ್ಮಿಕ ಮತ್ತು ಅಸಂಘಟಿತ ಕಾರ್ಮಿಕರ ಸೇವಾ ಸಂಘ" ವತಿಯಿಂದ ಈ ದಿನ ಕಚೇರಿಯಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಹಮ್ಮಿಕೊಳ್ಳಲಾಗಿತ್ತು. ಸಂಘದ ಅಧ್ಯಕ್ಷರಾದ ನಾರಾಯಣಪ್ಪ ನಾಣಿಯವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸ್ಥಳೀಯ ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರಾದ ಬೋರೇಗೌಡ್ರು, ಹ್ಯೂಮನ್ ರೈಟ್ಸ್ ಮುಖಂಡರು ಹಾಗೂ ಬಿಜೆಪಿ ಮಹಿಳಾ ಮುಖಂಡರಾದ ಗೀತಾ ಸುರೇಶ್ ಪಾಲ್ಗೊಂಡು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮ ಕುರಿತು ಮಾತನಾಡಿದ ಬೋರೇಗೌಡರು, ಕಾರ್ಮಿಕರ ಕಲ್ಯಾಣಕ್ಕಾಗಿ ಸರ್ಕಾರ ಹಾಗೂ ಕಾರ್ಮಿಕ ಇಲಾಖೆ ಸಹಯೋಗದಲ್ಲಿ ನಾರಾಯಣ ನೇತೃತ್ವದಲ್ಲಿ "ಸುವರ್ಣ ಕರ್ನಾಟಕ ಕಟ್ಟಡ ಕಾರ್ಮಿಕ ಮತ್ತು ಅಸಂಘಟಿತ ಕಾರ್ಮಿಕರ ಸೇವಾ ಸಂಘವು ಎಲ್ಲ ಕಾರ್ಮಿಕರ ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡುತ್ತಿದೆ. ಇವರ ಕಾರ್ಯಕ್ಕೆ ನನ್ನ ಅಭಿನಂದನೆಗಳು. ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ಸ್ವಾವಲಂಬನೆ ಹೊಂದಲು ಕರೆ ನೀಡಿದರು. ನಂತರ ಮಾತನಾಡಿದ ಶ್ರೀಮತಿ ಗೀತಾ ಸುರೇಶ್ ಅವರು, ಇಂದು ಕಾರ್ಮಿಕರ ದಿನ ಎಂದು ವಿಶ್ವಾದ್ಯಂತ ಆಚರಣೆ ಮಾಡ್ತಿದ್ದು, ಎಲ್ಲ ಕಾರ್ಮಿಕರು ಸಂಘಟಿತರಾಗಿ ಸ್ವಾಸ್ಥ್ಯ ಹಾಗೂ ಸದೃಢ ಸಮಾಜ ನಿರ್ಮಾಣಕ್ಕೆ ಮುಂದಾಗುವಂತೆ ಹೇಳಿದ ಗೀತಾ ಅವರು, ಸರ್ಕಾರದ ಹಲವು ಯೋಜನೆಗಳನ್ನು ನಮ್ಮ ನಾರಾಯಣ ಅವರ ನೇತೃತ್ವದ "ಸುವರ್ಣ ಕರ್ನಾಟಕ ಕಟ್ಟಡ ಕಾರ್ಮಿಕ ಮತ್ತು ಅಸಂಘಟಿತ ಕಾರ್ಮಿಕರ ಸೇವಾ ಸಂಘವು ಎಲ್ಲ ಕಾರ್ಮಿಕರಿಗೆ ತಲುಪುವಂತೆ ನಿಸ್ವಾರ್ಥ ಸೇವೆ ಮಾಡುತ್ತಿದೆ. ಹೀಗಾಗಿ ನಿಮ್ಮೆಲ್ಲರ ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡುತ್ತಿರುವ ಈ ಸಂಘಟನೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಎಲ್ಲ ಕಾರ್ಮಿಕರ ಹಿತ ಕಾಯಲಿ ಎಂದು ಅಭಿನಂದನೆ ತಿಳಿಸಿ ಶುಭಾಶಯಗಳನ್ನು ಕೋರಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ನಾರಾಯಣ ಅವರು, ಮೇ 1 ಕಾರ್ಮಿಕರ ದಿನಾಚರಣೆಯ ಮಹತ್ವ ತಿಳಿಸಿ, ಕಾರ್ಮಿಕರ ಏಳಿಗೆಗೆ ಎಲ್ಲ ಸರ್ಕಾರಗಳು ಹಾಗೂ ಕಾರ್ಮಿಕ ಇಲಾಖೆ ಹಲವಾರು ಜನಕಲ್ಯಾಣ ಯೋಜನೆ ಜಾರಿಗೆ ತಂದಿದ್ದು, ಇದನ್ನು ಸಮರ್ಪಕವಾಗಿ ಬಳಸಿಕೊಂಡು ಜೀವನ ನಡೆಸುವಂತೆ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಂಘಟನೆಯಲ್ಲಿ ಹೊಸದಾಗಿ ನೋಂದಣಿಯಾದ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ವಿತರಣೆ ಹಾಗೂ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಬೋರೇಗೌಡರು, ಹ್ಯೂಮನ್ ರೈಟ್ಸ್ ಮುಖಂಡರು ಹಾಗೂ ಬಿಜೆಪಿ ಮಹಿಳಾ ಮುಖಂಡರಾದ ಗೀತಾ ಸುರೇಶ್, ಸಂಘದ ಅಧ್ಯಕ್ಷರಾದ ನಾರಾಯಣಪ್ಪ ನಾಣಿ, ಪ್ರಧಾನ ಕಾರ್ಯದರ್ಶಿಯಾದ ಮುನಿರಾಜು, ಸಂಚಾಲಕರಾದ ಆಂಜನೇಯಲು, ಖಜಾಂಚಿಗಳಾದ ವೆಂಕಟೇಶ, ಕಾರ್ಯದರ್ಶಿಗಳಾದ ನಾರಾಯಣಸ್ವಾಮಿ ಸೇರಿದಂತೆ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಕರೆದ ತಕ್ಷಣ ಖಂಡಿತ ನಾನು ಬಂದೇ ಬರ್ತೇನೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಸಂಘಟನೆ ವತಿಯಿಂದ ತಿಳಿಸ್ತಾ ಇದ್ದೀನಿ ಸರ್. ಹಾಗೆಯೇ ನಮ್ಮ ಒಂದು ಸಂಘ ಕಟ್ಟಬೇಕಂದ್ರೆ ಒಬ್ಬರಿಂದ ಅಸಾಧ್ಯವಾದ ಮಾತು. ಸಂಘದಲ್ಲಿ 11 ಜನ ಮೆಂಬರ್ಸ್ ಇರಲೇಬೇಕು. ಅದರಲ್ಲಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು 7 ಜನ ಇಲ್ಲಿದ್ದೀವಿ. ಅದರಲ್ಲಿ ನಮಗೆ ಸಂಚಾಲಕರಾಗಿ ಆಂಜನೇಯಲು ಸರ್ ಇದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತ ಬಯಸ್ತಾ ಇದ್ದೀನಿ.
ಹಾಗೆಯೇ ಖಜಾಂಚಿಗಳಾದ ಶ್ರೀ ಬಿ ವೆಂಕಟೇಶ್ರವ್ರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆಯೇ ಸಹಕಾರ್ಯದರ್ಶಿಗಳಾದ ಬಿ ನಾರಾಯಣಸ್ವಾಮಿರವರಿಗೂ ಸಹ ನಾನು ಸ್ವಾಗತ ಬಯಸ್ತಾ, ಹಾಗೆಯೇ ಎಲ್ಲ ನಮ್ಮ ಸಮಿತಿ ಸದಸ್ಯರ ಇಲ್ಲಿ ಕೂತಿರೋರೆಲ್ಲ ಎಲ್ಲರೂ ಸಮಿತಿ ಸಹ ನಿಮಗೆಲ್ಲರಿಗೂ ಸಹ ನಾನು ಸ್ವಾಗತ ಬಯಸ್ತಾ, ಇವತ್ತು ಈ ಕಾರ್ಮಿಕರ ದಿನಾಚರಣೆ ಬಗ್ಗೆ ಒಂದೆರಡು ನಿಮಿಷ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಕಾರ್ಮಿಕರ ದಿನಾಚರಣೆ ಏನಕ್ಕೆ ಮಾಡಬೇಕು, ಏನಿದು ಕಾರ್ಮಿಕರ ದಿನಾಚರಣೆ ಅಂದರೆ? ಈಗ ಗಾಂಧಿ ಜಯಂತಿ ಏನಕ್ಕೆ ಮಾಡ್ತಾರೆ? ಗಾಂಧಿಯವರು ಹುಟ್ಟಿದ ದಿವಸ ಅಂತ, ಕರೆಕ್ಟಾ? ಅಂಬೇಡ್ಕರ್ ಜಯಂತಿ ಏನಕ್ಕೆ ಮಾಡ್ತಾರೆ? ಅಂಬೇಡ್ಕರ್ ಅವರು ಹುಟ್ಟಿದ ದಿವಸ. ಅಂದರೆ ಒಬ್ಬೊಬ್ರಿಗೊಂದೊಂದು. ಅದೇ ರೀತಿ ಮತ್ತು ಕಾರ್ಮಿಕರ ದಿನಾಚರಣೆ ಅನ್ನೋದು ಕಾರ್ಮಿಕ ಹುಟ್ಟಿದಾರಾ ಅಂತ ಅಂದರೆ ಅಲ್ಲ. ಈ ಕಾರ್ಮಿಕರ ದಿನಾಚರಣೆ ಅನ್ನೋಂಥದ್ದು ಮೊದಲನೇದಾಗಿ ಕ್ರಿಸ್ತ ಶಕ 1800ರಲ್ಲಿ ಅಮೇರಿಕಾದಲ್ಲಿ ಕೈಗಾರಿಕಾ ಕ್ರಾಂತಿ ಆರಂಭವಾಯಿತು. ಎಲ್ಲಿ? ಅಮೇರಿಕಾದಲ್ಲಿ. ಆದರೆ ಆ ಒಂದು ಕೈಗಾರಿಕಾ ಕ್ರಾಂತಿಕಾರಿ ಆರಂಭಗೊಂಡಾಗ ಟೈಮಿಂಗ್ಸ್ ಲಿಮಿಟ್ ಇರಲಿಲ್ಲ. ಅಂದರೆ 24 ಗಂಟೆಲಿ ಕೆಲಸ ಮಾಡಬೇಕಾಗಿತ್ತು ಕಾರ್ಮಿಕರು. ಆ ಥರ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಅನಿರ್ದಿಷ್ಟವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾದ್ರೆ ದುಡಿದು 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 ಸುಸ್ತಾಗ್ಬಿಟ್ಟರು ಯಾರು? ನಮ್ಮ ಕಾರ್ಮಿಕರು, ಕರೆಕ್ಟಾ? ಯಾವಾಗ ಇದಾಯಿತು ಗೊತ್ತಾ, ಯಾರೋ ಒಬ್ರು ತಿಳ್ಕೊಳ್ಕೊಳ್ಳಿ ಅಂತವರು ಮೇ 1ನೇ ತಾರೀಕು 1886, 1880ರಲ್ಲಿ ಈ ಒಂದು ಕೈಗಾರಿಕಾ ಕ್ರಾಂತಿ ಚಾಲು ಆಯಿತು. ಆದರೆ 86 ವರ್ಷಗಳು ಆಯಿತು ಈ ಒಂದು ಬೇಡಿಕೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ, ಅಂದರೆ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ. 1886 ಮೇ 1ನೇ ತಾರೀಕು ಅದೇ ಈ ದಿವಸ ಚಿಕಾಗೋದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಒಂದು ಹೋರಾಟ ಮಾಡಿ ಕೇವಲ 8 ಗಂಟೆಗಳ ಮಾತ್ರ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಧರಣಿ ಕುತ್ಕೋತಾರೆ. ಆವತ್ತು ಆ ಬಿಲ್ ಪಾಸ್ ಆಗುತ್ತೆ. ಪಾಸಾಗಿ ಆವತ್ತಿನ ದಿವಸ ಇಡೀ ಕೇವಲ ಇಂಡಿಯಾ ಒಂದೇ ಅಲ್ಲ, ಅನೇಕ ದೇಶಗಳಲ್ಲಿ ಮೇ 1ನೇ ತಾರೀಕು ಕಾರ್ಮಿಕರ ದಿನ ಅಂದರೆ ಆ ಬಿಲ್ ಪಾಸ್ ಆಯ್ತಲ್ಲ 1886 ಮೇ 1ರಂದು, ಆ ದಿನ ಏನು ಆ ಬಿಲ್ ಪಾಸ್ ಆಯಿತೋ ಆ ದಿನವನ್ನು ಕಾರ್ಮಿಕರ ದಿನಾಚರಣೆ ಅಂತ ಹೇಳ್ಬಿಟ್ಟು ಹಲವು ದೇಶಗಳಲ್ಲಿ ರಜೆಯನ್ನು ಘೋಷಿಸಲಾಗಿದೆ. ಅರ್ಥ ಆಯ್ತಾ? ಕಾರ್ಮಿಕರ ದಿನ ಏನಕ್ಕೆ ಬಂತು ಅನ್ನೋದಕ್ಕೆ ಓಕೆ, ಮತ್ತೆ ಈ ಆಚರಣೆ ಮಾಡಿದ್ದು ಒಂದು ಪಾರ್ಟಿ, ಕಾಂಗ್ರೆಸ್, BJP, JDS ಅಲ್ಲ, ಲೇಬರ್ ಕಿಸಾನ್ ಆಫ್ ಇಂಡಿಯಾ ಅನ್ನೋ ಒಂದು ಪಾರ್ಟಿ ಮೊಟ್ಟ ಮೊದಲನೇದಾಗಿ ಈ ಒಂದು ಮೇಡೆಯನ್ನು ಆಚರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಆವತ್ತಿಂದ ಇವತ್ತಿನವರೆಗೂ ಪ್ರತಿಯೊಂದೊಂದು ಅಂದರೆ ಇದು ಕೇವಲ ಭಾರತ ಅಲ್ಲ, ವಿಶ್ವ ಕಾರ್ಮಿಕರ ದಿನ. ಏನು ವಿಶ್ವ ಕಾರ್ಮಿಕರ ದಿನ. ಹಾಗಾಗಿ ಕಾರ್ಮಿಕರಿಂದ ಏನೆಲ್ಲ ಆಗುತ್ತೆ ಸ್ನೇಹಿತರೆ, ಕಾರ್ಮಿಕರಿಂದ ಆಗದೆ ಇರೋಂಥದ್ದು ಏನೂ ಇಲ್ಲ. ಮೊದಲಾಗಿ ಹೇಳ್ತೀನಿ ನೋಡಿ, ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ನಮ್ಮ ಕಾರ್ಮಿಕರು ಸೇವೆ ಸಲ್ಲಿಸುತ್ತಿದ್ದಾರೆ. ಕರೆಕ್ಟಾ? ಈಗ ಒಂದು ಕೆಲಸ ಮಾಡಿದ್ರೆ ತಾನೇ ಆರ್ಥಿಕವಾಗಿ ನಾವು ಬೆಳಿಬೇಕಂತಂದರೆ, ಸಬಲೀಕರಣ ಆಗ್ಬೇಕಂದ್ರೆ ಕಷ್ಟಪಟ್ಟು ದುಡಿಲೇಬೇಕು, ಕರೆಕ್ಟಾ? ಹಾಗಾಗಿ ಸ್ನೇಹಿತರೆ, ಆರ್ಥಿಕವಾಗಿ ಮತ್ತು ಈ ಒಂದು ಸಾಮಾಜಿಕ ಅಭಿವೃದ್ಧಿಯನ್ನು ಮಾಡಬೇಕಂದ್ರೆ ನಮ್ಮಲ್ಲೈತೆ. ಎಷ್ಟು ನಾವು ಹೆಮ್ಮೆಯಿಂದ ಹೇಳ್ಕೊಬೋದಲ್ಲ, ನಾವು ಮಾಡುವಂಥ ಕೆಲಸ ಹೆಮ್ಮೆಯಿಂದ ಹೇಳ್ಕೊಬೋದು. ಹೌದು, ನಾವು ಕೆಲಸ ಮಾಡ್ತಾ ಇದ್ದೀವಿ, ಸಮಾಜವನ್ನು ಉದ್ಧಾರ ಮಾಡ್ತಾ ಇದ್ದೀವಿ ಅಂತ. ನಮ್ಮ ಸಂಬಳ ಬರೋದು ಒಂದು ಕಡೆ. ಫಾರ್ ಎಕ್ಸಾಂಪಲ್, ಈಗ ಅಂಬಾನಿ ಅವ್ರು ಕೆಲಸ ಮಾಡ್ತಾರಾ? ಅವರು ಕೆಲಸ ಮಾಡ್ತಾರೆ. ಆದರೆ ಯಾವ ಥರ ಕೆಲಸ ಮಾಡ್ತಾರೆ? ಸ್ಮಾರ್ಟ್ ಕೆಲಸ ಮಾಡಿ, ನಾವು ಹಾರ್ಡ್ ಕೆಲಸ ಮಾಡ್ತೀವಿ. ಆದರೆ ನಮ್ಮ ಕೆಲಸ ಅವ್ರು ಮಾಡೋಕ್ಕಾಗುತ್ತಾ? ಅಷ್ಟು ಕೋಟಿಗಳಿದ್ರು ಮಾಡೋಕ್ಕಾಗಲ್ಲ. ಆದರೆ ನಾವು ಎಂಥ ಕೆಲಸ ಕೊಟ್ಟರು ಮಾಡೋಕ್ಕೆ ಶಕ್ತಿ ಉಳ್ಳವರಾಗಿದ್ದೀವಿ. ಹಾಗಾಗಿ ಸ್ನೇಹಿತರೆ, ನಮ್ಮನ್ನು ನಾವು ಯಾವತ್ತೂ ಕುಗ್ಗಿಸ್ಕೋಬಾರ್ದು. ಯಾರನ್ನ? ಲೇಬರ್ ಆಗಿರೋನ್ನ ನಮ್ಮನ್ನು ನಾವು ಪಣತೊಟ್ಟಿ ಕೆಲಸ ಮಾಡೋ ರೀತಿಯಲ್ಲಿ ಇರಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಕಾರ್ಮಿಕರ ದಿನ ಹೇಗೆ ಬಂತು, ಕಾರ್ಮಿಕರ ದಿನಾಚರಣೆ ಏನಕ್ಕೆ ಅನುಸರಿಸ್ತಾರೆ ಅನ್ನೋದು ಹೇಳಿದೆ. ಆದರೆ ಈ ಒಂದು ಕಾರ್ಮಿಕರ ದಿನಾಚರಣೆ ದಿವಸ ನಾವು ಈ ರೀತಿ ಕೂಡಿರೋದು ಒಂದೇ ಉದ್ದೇಶ, ಏನೆಲ್ಲ ನಮಗೆ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ನಾವು ಪಡೆದುಕೊಳ್ಳುತ್ತಿದ್ದೀವಾ ಇಲ್ವಾ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈಗ ಕಟ್ಟಡ ಕಾರ್ಮಿಕರಿಗೆ ಮತ್ತು ಅಸಂಘಟಿತರಿಗೆ ಅನೇಕವಾದ ಸವಲತ್ತು ಕೊಟ್ಟಿದ್ದಾರೆ. ಆದರೆ ಇದನ್ನೆಲ್ಲ ನಾವು ಉಪಯೋಗಿಸ್ಕೋತೀವಿ ಅಥವಾ ಈ ಸವಲತ್ತು ನಾವು ಪಡ್ಕೋತಾ ಇದೀವಾ ಇಲ್ವಾ ಅನ್ನೋದನ್ನ ನಾವು ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಫಾರ್ ಎಕ್ಸಾಂಪಲ್, ಕಟ್ಟಡ ಕಾರ್ಮಿಕರ ಬಗ್ಗೆ ಹೇಳ್ತೀನಿ. ಈಗ ಕಟ್ಟಡ ಕಾರ್ಮಿಕ ಒಂದು ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂದ್ಕೊಳ್ಳಿ, ಅಪ್ಪಿ ತಪ್ಪಿ ಬೈ ಚಾನ್ಸ್ ಮಿಸ್ ಆಗಿ ಬಿದ್ದರು ಅಂದ್ಕೊಳ್ಳಿ, ಮಾಲೀಕರಾದವರು ಎಷ್ಟು ಕೊಡಬಲ್ಲರು? ಏನೋ 1 ಲಕ್ಷ 2 ಲಕ್ಷ ಅಷ್ಟೇ ಅಲ್ವಾ? ಯಾಕೆ ಗೊತ್ತಾ, ಅವರು ಕಷ್ಟಪಟ್ಟು ಸಾಲ ಸೂಲ ಮಾಡಿ ಮನೆ ಕಟ್ಟಕ್ಕೆ ರೆಡಿ ಮಾಡಿ ಕೇಳಿದ್ರು ಸೋಂಬೇರಿಗಳಾಗ್ಬಿಟ್ಟವ್ ನಮ್ಮ ಕಾರ್ಮಿಕರು. ಏ ಲೇಬರ್ ಕಾರ್ಡ್ ಬೇಡಪ್ಪ, ಇದೊಂದೇ ಅಲ್ಲ, ಬರೀ ಸತ್ರೆ ಒಂದೇ ಅಲ್ಲ, ಅಪ್ಪಿ ತಪ್ಪಿ ನೀವು ಬಿದ್ದು ಕೈಯೋ ಕಾಲ ಏಟಾಯ್ತಂದ್ರೆ 1 ಲಕ್ಷ ಹಾಸ್ಪಿಟಲ್ ಖರ್ಚು ಬರ್ಸ್ತೀವಿ. ಮತ್ತೆ ನಿಮ್ಮ ಮನೆಯಲ್ಲಿ ನಿಮ್ಗೊಂದು ವೇಳೆ ಮದುವೆ ಆಗಿಲ್ಲ, ಮದುವೆ ಆದರೆ 60,000 ರೂಪಾಯಿ, ಮತ್ತೆ ನಿಮಗೆ ಮಕ್ಕಳಿದ್ರೆ ಅವ್ರಿಗೆ ಶೈಕ್ಷಣಿಕ ಸಹಾಯಧನ, ಪ್ರತಿಯೊಂದೊಂದು ಐತೆ, ಉಪಯೋಗಿಸ್ಕೋಬೇಕಷ್ಟೇ. ಆದರೆ ಅದನ್ನು ಹೇಳಕ್ ಹೋದ್ರೆ ಏನು ಜನರು ಸತತವಾಗಿ ಮಾಡ್ಕೊಂಡು ಬಂದಿರೋಂಥದ್ದು ನಮ್ಮ ಸಂಘಟನೆ.
ಕಳೆದ ಬಾರಿ ನಾವು ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. ಇಲ್ಲಿ ನಾವು ಇದುವರೆಗೂ ನಾವು ಮಾಡಿರುವಂಥ ಕೆಲಸ ಪ್ರತಿಯೊಂದು ನಮ್ಮ ಹೆಡ್ ಆಫೀಸು ಡಾಲರ್ಸ್ ಕಾಲೋನಿಯಲ್ಲಿ ಐತೆ. ಅಲ್ಲಿ ಪ್ರತಿಯೊಂದೊಂದು ದಾಖಲೆ ಸಮೇತ ನಾವು ಇಟ್ಟಿದ್ದೀವಿ. ಯಾಕೆ ಗೊತ್ತಾ? ನಾವು ಪ್ರತಿ ವರ್ಷವೂ ಸಹ ಲೇಬರ್ ಆಫೀಸ್ಗೆ ನಾವು ಸಬ್ಮಿಟ್ ಮಾಡಲೇಬೇಕು, ನಿಮ್ಮ ಸಂಘಟನೆಯಿಂದ ಏನೆಲ್ಲ ಕೆಲಸ ಆಗ್ತೈತೆ ಅನ್ನೋದು. ನೋಡಿ ಸ್ನೇಹಿತರೆ, ನಮ್ಮ ಸಂಘಟನೆ ವತಿಯಿಂದ ನಮ್ಮ ಕೈಲಾದಷ್ಟು ನಾವು ಕೆಲಸಗಳು ಮಾಡಿಕೊಂಡೇ ಬಂದಿದ್ದೀವಿ, ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ತಾನೆ ಬರ್ತೀವಿ. ಹಾಗಾಗಿ ದಯವಿಟ್ಟು ಯಾರೆಲ್ಲ ನೀವಿರ್ಬೋದು ಅಥವಾ ನಿಮ್ಮ ಸ್ನೇಹಿತರಿರ್ಬೋದು, ಯಾರೆಲ್ಲ ಲೇಬರ್ ಕಾರ್ಡ್ ಮಾಡಿಸಿಲ್ವೋ ಇದೇ ಆಫೀಸಿಗೆ ಬನ್ನಿ. ಲೇಬರ್ ಕಾರ್ಡ್ ರಿನ್ಯೂವಲ್ ಆಗಿರ್ಬೋದು, ಹೊಸದಾಗಿರ್ಬೋದು, ನಾನು ಮಾಡ್ಕೊಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಕಳೆದ ಎರಡನೇ ತಿಂಗಳಲ್ಲಿ 7ನೇ ತಾರೀಕು ತುಂಬ ಗ್ರ್ಯಾಂಡಾಗಿ ಮತ್ತು MLA ಸಾಹೇಬರು ಬಂದುಬಿಟ್ಟು ನಮ್ಮ ಆಫೀಸ್ ಓಪನ್ ಮಾಡಿಕೊಟ್ರು. ನಮ್ಮ ರಾಜೇಂದ್ರ ಕುಮಾರ್ ಸಾರು, ರಾಘವೇಂದ್ರ ಶೆಟ್ಟಿ ಸಾರು ಎಲ್ಲ ಅಲ್ಲಿ ಬ್ಯಾನರ್ ಏನಾಕಿದ್ವಿ ಎಲ್ಲರೂ ಸಹ ಬಂದ್ಬಿಟ್ಟು ನಮ್ಗೆ ಖುಷಿ ಪಟ್ಟರು. ಇವಾಗಲೂ ಅಲ್ಲಲ್ಲಿ ಕಾಣಿಸ್ದಾಗ ಏನಪ್ಪ ಅಧ್ಯಕ್ಷ ಚೆನ್ನಾಗಿದೆ ಅಂತ ಕೇಳ್ತಾರೆ. ಅಂದರೆ ನಾವು ಮಾಡುವಂಥ ಕೆಲಸ ಅವ್ರಿಗೆ ಇಷ್ಟ ಆಗೈತೆ ಸ್ನೇಹಿತರೆ. ಹಾಗಾಗಿ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ, ಇನ್ನೂ ಅನೇಕವಾದ ಸವಲತ್ತು ಐತೆ, ಅದನ್ನೆಲ್ಲ ಪಡ್ಕೋಬೇಕಂತಂದರೆ ನಾನಾಯಿತು, ನನ್ನ ಹೆಂಡತಿ ಆಯ್ತು, ನನ್ನ ಮಕ್ಕಳಾಯ್ತು ಅಂದರೆ ಯಾರಿಂದ ನಾವು ಏನು ತಿಳ್ಕೊಳಲ್ಲ. ಸರ್ಕಾರದಿಂದ ಏನೆಲ್ಲ ಬರುತ್ತೆ ಅನ್ನೋದನ್ನು ನಾವು ಮೊದಲನೇದಾಗಿ ತಿಳ್ಕೊಂಡು, ಇದೇನು ಫುಲ್ ಟೈಮ್ ಇದೇನು ಯಾವಾಗಲೂ ಆಫೀಸ್ ತಿರುಗುವಂಥದ್ದೇನಿಲ್ಲ, ಒಂದ್ಸರಿ ಬಂದು ಆ ಡಾಕ್ಯುಮೆಂಟ್ಸ್ ಕೊಟ್ಟೋದ್ರೆ ಮುಗೀತು, ನಿಮಗೆ ಲೇಬರ್ ಕಾರ್ಡು ಬಂದಾಗೇನೆ. ಹಾಗಾಗಿ ಮತ್ತೊಂದಾವರ್ತಿ ಸಮಯದ ಅಭಾವ, ಎಲ್ಲರೂ ಟೈಮ್ ಆಗುತ್ತೆ, ತೊಂದರೆ ಇಲ್ಲ. ಹಾಗಾಗಿ ನನ್ನ ಮಾತು ನಾನು ಮುಗ್ಸೋಕ್ಕೆ ಮುಂಚೆ ಮತ್ತೊಂದು ಸರಿ ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತಾ, ಹಾಗೆಯೇ ಗೀತಾ ಸುರೇಶ್ ಮೇಡಮ್ಮು ಇವಾಗ ಬಂದರು, ಮೇಡಮ್ ನಿಮಗೂ ಸಹ ನಮ್ಮ ಸಂಘಟನೆಯಿಂದ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. Thank you. ನಮ್ಮ ಸರ್ ಬೋರೇಗೌಡರು ಸರು ಮತ್ತು ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೂ ಹಾಗೂ ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕಾರ್ಮಿಕ, ಜೈ ಕರ್ನಾಟಕ.
ನಮಸ್ತೆ. ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಸಹೋದರರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಸಹೋದರರಿಗೂ ಕೂಡ ಇಂದು ಮೇಡೆ ಅಂತೀವಿ, ಕಾರ್ಮಿಕರ ದಿನಾಚರಣೆ ಅಂತ ಹೇಳ್ತೀವಿ. ಇವತ್ತು ಕಾರ್ಯಕ್ರಮ ಇದೆ ಬನ್ನಿ ಅಂತ ಪಾಪ ನಮಗೆ ಚಂದ್ರಶೇಖರ್ ಸರ್ ಫೋನ್ ಮಾಡಿದ್ರು. ನಾನು ಹೊರಗಡೆ ಬೇರೆ ಕಡೆ ಒಂದು ಫಂಕ್ಷನ್ ಅಟೆಂಡ್ ಮಾಡೋಕೆ ಹೋಗಿದ್ದೆ. ಬೇಗ ಬರಬೇಕು ಮೇಡಮ್ ಅಂದರು, ಸರಿ ಅಂತ ಬಂದೆ. ಮತ್ತು ಅಸಂಘಟಿತ ಕಾರ್ಮಿಕರ ಸೇವಾ ಸಂಘ ಕಾರ್ಯಕ್ರಮದಲ್ಲಿ ಅವ್ರಿಗೆ ನೋಡಿ, ಅವರು ದೇಶ ನನಗೇನು ಕೊಡ್ತು ಅಂತ ನಾವು ಯಾರೂ ದೇಶದಿಂದ ನಾವು ಅಪೇಕ್ಷೆ ಮಾಡಬಾರ್ದು, ದೇಶಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಬೇಕು. ಅದಕ್ಕೆ ಒಂದು ಕಾರಣಕರ್ತರಾಗಿರುವ ಈ ಅಧ್ಯಕ್ಷರು
ನಾರಾಯಣ್ ಸರ್,
ನಾರಾಯಣ ಸ್ವಾಮಿ ಸರ್ ಅವರಿಗೆ ನಾನು ತುಂಬ ಖುಷಿ ಪಡ್ತೀನಿ, ಅಭಿನಂದನೆ ಹೇಳ್ತೀನಿ ಈ ಮೂಲಕ. ಅವರು ಒಂದು ಜನತೆಗೆ ಏನು ಬೇಕು ಈಗ ಹೇಳಿದ್ದಾರೆ, ಮತ್ತೆ ನಾನು ರಿಪೀಟ್ ಮಾಡೋದು, ಕೈಲಿಂದ ಬಿದ್ದರೆ ಏನೋ ಒಂದು ಹತಾಚುರಿ ಆದರೆ ಮತ್ತು ಮಕ್ಕಳ ಮದುವೆಗೆ ಮತ್ತು ವಿದ್ಯಾಭ್ಯಾಸಕ್ಕೆ ಪ್ರತಿ ಒಂದಕ್ಕೂ ಒಂದು ಅಲ್ಲಿ ನಮಗೆ ಲೇಬರ್ ಕಾರ್ಡ್ ಮಾಡಿಸೋದ್ರಿಂದ ತುಂಬ ಅನುಕೂಲ ಇಲ್ಲ, ತೊಗೊಳ್ಳಿ. ಕೆಲವರು ಅಯ್ಯೋ ಆ ಲೇಬರ್ ಕಾರ್ಡ್ ಏನು ಮಾಡ್ಸೋಕೆ ಹೋಗ್ತೀಯಾ, ಅದರಲ್ಲಿ ಏನು ಲಾಭ ಅಂತ ಹೇಳ್ತಾರೆ. ದಯವಿಟ್ಟು ಬೇರೆಯವರ ಮಾತಿಗೆ ಕಿವಿ ಕೊಡಬೇಡಿ. ನಿಮ್ಮತನ ದಿಟ್ಟತನವಾಗಿ ನೀವು ಅದನ್ನು ನೇರ ದಿಟ್ಟ ನಿರಂತರ ಅಂತ ಏನು ಹೇಳ್ತೀವಿ ಹಾಗೆ ನಿಮ್ಮ ಮನಸ್ಸಿನಲ್ಲಿ ದೃಢ ನಿರ್ಧಾರ ತಗೊಂಡು ನಮ್ಮ ಅವರ ಸರ್ ಹೇಳಿದಾಗೆ ನೀವು ಫಾರ್ಮ್ ಫಿಲ್ಅಪ್ ಮಾಡಿಕೊಟ್ರೆ ಅವ್ರ ಕಾರ್ಡನ್ನು ನಿಮಗೆ ಮನೆ ಬದಿಗೆ ತಂದು ಕೊಡ್ತಾರೆ. ಹಾಗಾಗಿ ಮಾಡಿ. ಇದ್ರ ಬಗ್ಗೆ ದೇಶದಲ್ಲಿ ನಾವು ಏನೇನಾಗುತ್ತೆ ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೈ ಜೋಡಿಸೋಣ, ಒಬ್ಬೊಬ್ಬರು ಕಷ್ಟಕ್ಕೂ ನಾವು ಸ್ಪಂದಿಸೋಣ. ಅವಾಗೇನೆ ನಾವು ಅದು ನಾನು ನನ್ನ ಗಂಡ ಹೆಂಡತಿ ಮಕ್ಕಳು ನಾವು ಇದ್ದರೆ ಆಗಲ್ಲ, ನಮ್ಮನ್ನು ನಾವು ತೊಡಗಿಸ್ಕೊಬೇಕು. ನಾಲ್ಕು ಜನಕ್ಕೆ ಸಮಾಜ ಸೇವೆ ಮಾಡ್ಕೊಂಡು ಬಂದಾಗ ಯಾರೇ ಅಲ್ಲಿ ಒಂದು ಗುರುತಿಸ್ತಾರೆ, ಆಗ ನಿಮ್ಮನ್ನುವೆ ಆಗೊಂದು ಬೆಲೆ ಗೌರವ ಒಂದು ಸೊಸೈಟಿನಲ್ಲಿ ತೊಗೊಳಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಕಷ್ಟದಲ್ಲಿರೋ ಜನಕ್ಕೆ ಸ್ಪಂದಿಸಿ, ಮತ್ತು ಕಷ್ಟದಲ್ಲಿರೋ ಸ್ಪಂದಿಸ್ತೀವಿ ಅನ್ನೋರಿಗೆ ಕೈ ಜೋಡಿಸಿ ನಿಮ್ಮ ಕಷ್ಟ ಸುಖ ಹೇಳ್ಕೊಂಡು ಒಂದು ಇದ್ರ ಮುಖ ಮಾಡಬೇಕು. ಇಲ್ಲಿ ಮಾತಾಡೋದಕ್ಕೆ ನನಗೆ ಸಹಾಯ ಮಾಡಿಕೊಟ್ಟದಂಥ, ತನುವು ಮಾಡಿಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳು.
ಎಲ್ಲ ನಮ್ಮ ಸಂಘದ ನಿಮ್ಮ ಯಾವುದು ನಮ್ಮ ನಾರಾಯಣ ದೇವಿ ಸಂಘದ ಎಲ್ಲ ಕಾರ್ಯಕರ್ತರಿಗೂ ನನ್ನ ಒಂದು ಪ್ರಣಾಮ ಅರ್ಪಿಸ್ತಾ, ನಮ್ಮ ಆಶಾ ಮೇಡಮ್ ಅಲ್ಲಿ ಗೀತಾ ಸುರೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನನ್ನ ಇದನ್ನು ಇದು ಮಾಡ್ತಾ ಇದ್ದೀನಿ. ಜನ ಸೇರಿದ್ರು, ಗೋಪಾಲಣ್ಣವ್ರು ಬಂದು ಉದ್ಘಾಟನೆ ಮಾಡಿದ್ರು, ನಾವು ಸಹ ಬಂದಿದ್ದು. ಆದರೆ ಅವರು ಇವತ್ತು ನಿಜವಾಗ್ಲೂ ಕೂಡ ಕಾರ್ಮಿಕರಿಗೆ ಅವರು ಸ್ಪಂದಿಸ್ತಾ ಇದ್ದಾರೆ. ಯಾರೇ ಬಂದರೂ ಕೂಡ ಅವರು ಕಾರ್ಮಿಕರು ಕಾರ್ಡ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾರೇ ಕರ್ಕೊಂಡ್ಬಂದ್ರು ಕೂಡ ಮಾಡಿಕೊಡ್ತಾರೆ. ಯಾಕೆಂದರೆ ಅವ್ರು ಹೇಳ್ದಾಗೆ ಇದು ಒಂದು ಜನಗಳಿಗೆ ಅನುಕೂಲ ಆಗುವಂಥ ಕೆಲಸ, ಕಾರ್ಮಿಕರಿಗೆ ಒಳ್ಳೆಯ ಒಂದು ಸಲಹೆ ಕೊಟ್ಟು ಅವ್ರು ಮಾಡ್ತಾ ಇದ್ದಾರೆ. ಅವ್ರು ನಿಜವಾಗ್ಲೂ ಕೂಡ ಅವರಿಗೆ ನಾನು ಒಂದು ಕೃತಜ್ಞತೆ ನಾನು ಅರ್ಪಿಸ್ತೀನಿ. ಅವರಿಗೆ ನಿಜವಾಗ್ಲೂ ಕೂಡ ಅವರು ಬಡವರಿಗೆ ಬಹಳ ಸಹಾಯ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ನಾನು ಇದು ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ.
ಲೇಬರ್ ಕಾರ್ಡ್ ಬಗ್ಗೆ ಎಷ್ಟೆಲ್ಲ ಉಪಯೋಗ ಅನ್ನೋದು ದಯವಿಟ್ಟು ಯಾರೂ ಸಹ ನೆಗ್ಲೆಕ್ಟ್ ಮಾಡ್ದಂಗೆ ಪ್ರತಿಯೊಂದು ವರ್ಷನೂ ನಾವು ಇದನ್ನ ರಿನ್ಯೂವಲ್ಗೆ ಖಂಡಿತ ನಾನೇ ಫೋನ್ ಮಾಡ್ತೀನಿ, ನಮ್ಮ ಆಫೀಸ್ ಕಡೆಯಿಂದ ಫೋನ್ ಬಂದೇ ಬರುತ್ತೆ, ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈಗ ಒಂದೇ ಒಂದು ಕಿಟ್ಟು. ಓಕೆ ಪ್ರಕಾಶ್ ಅವರೇ, ಹಾಂ ಬನ್ನಿ.
ಓಕೆ.
ಆಯ್ತಾ ಸರ್? ಕಾರ್ಮಿಕ ಮತ್ತು ಅಸಂಘಟಿತ ಕಾರ್ಮಿಕರ ಸೇವಾ ಸಂಘ ನಿಮ್ಮ ಸೇವೆಗಳಿಗೆ ಸದಾ ಸಿದ್ಧ ಇರುತ್ತೆ ಅಂತ ಹೇಳ್ತಾ, ಏನು ಈ ಕಾರ್ಯಕ್ರಮ ಮಾಡೋದಕ್ಕೆ ಇದರಿಂದ ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ, ಎಲ್ಲ ನಮ್ಮ ಇಡೀ ಟೀಮಿಂದ ಆಗುವಂಥ ಕೆಲಸ. ಹಾಗೇನೆ ಅದೊಂದೇ ಅಲ್ಲ, ಲೋಕಲಲ್ಲಿ ಸಮಾಜ ಸೇವಕರಿರ್ಬೋದು, ಮತ್ತು ಅನೇಕ ಗಣ್ಯರು, ಹಿರಿಯರು ಅವರ ಸಪೋರ್ಟ್ ಬೇಕೇ ಬೇಕು, ಮತ್ತು ಸ್ಥಳೀಯ ಶಾಸಕರ ಸಪೋರ್ಟು ಬೇಕೇ ಬೇಕು. ಹಾಗಾಗಿ ಇಲ್ಲಿ ನಾನು ಎಲ್ಲರ ಮನಸ್ಸಿಗೆ ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ಮನಸ್ಫೂರ್ತಿಯಾಗಿ ಅಂದ್ಕೊಂಡಿದ್ದೀನಿ. ನಾನು ಖಂಡಿತ ನನ್ನ ಸಂಘಕ್ಕಾಗಲಿ ಅಥವಾ ನನ್ನ ವ್ಯಕ್ತಿಗತಕ್ಕಾಗಲಿ ಕಪ್ಪು ಚುಕ್ಕೆ ಬರದಂಗೆ ನಾನು ಕೆಲಸ ಮಾಡ್ಕೊತೀನಿ. ಮತ್ತು ಅನೇಕ ಸಮಾಜ ಸೇವಕರಿಂದ ಈ ಥರ ಕೆಲಸ ನಾನು ಮಾಡಿಸ್ತೀನಿ ಅಂತ ಹೇಳ್ತಾ, ಮತ್ತು ಈ ಕಾರ್ಯಕ್ರಮಕ್ಕೆ ಮತ್ತೊಂದು ವರ್ತಿ ನಿಮ್ಮೆಲ್ಲರಿಗೂ ನಮ್ಮ ಸಂಘಟನೆ ವತಿಯಿಂದ ವಂದನೆಗಳನ್ನು ತಿಳಿಸುತ್ತಾ, ಬಂದಿರುವಂಥ ಮೇಡಮ್ ಅವರಿಗೆ ಮತ್ತು ಬೋರೇಗೌಡ ಸರ್ಗೆ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳಿಗೂ ನಾನು ವಂದಿಸುತ್ತಾ, ವಿಶೇಷವಾಗಿ ನಮ್ಮ ಚಂದ್ರಶೇಖರ್ ಸರ್ ಪತ್ರಕರ್ತರು ಅವ್ರಿಗೂ ಸಹ.